ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗಬಹುದಾಗಿರುವಂತಹ ಇಂಪಾರ್ಟೆಂಟ್ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ವಾರ ಕೂಡ one of the busiest week ಅಂತ ಹೇಳ್ಬೋದು. ಯಾಕಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಕೆಲವು ಇವೆಂಟ್ಗಳಿದ್ದಾವೆ. ನೋಡೋಣ, ಅವುಗಳ ಬಗ್ಗೆ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮುಂದುವರಿಯೋ ಮುಂಚೆ ಕಳೆದ ವಾರದ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿಕೊಂಡು ಮುಂದುವರಿಯೋಣ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ಕಳೆದ ವಾರ ಒಂದು ದಿನ ರಜೆ ಇತ್ತು, ಹಾಗಾಗಿ ಜಸ್ಟ್ ಫೋರ್ ಡೇಸ್ ಮಾತ್ರ ಮಾರ್ಕೆಟ್ ಓಪನ್ ಇತ್ತು. But two point three five percent down performance ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇದೆ. ಟ್ರೆಂಡ್ ಅಂತೂ ನೆಗೆಟಿವ್ ಇದೆ. ಗುರುವಾರ ಮಾತ್ರ ಸ್ವಲ್ಪ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಅದನ್ನ ಬಿಟ್ಟರೆ ಇನ್ನು ಉಳಿದಂತೆ ಎಲ್ಲ ದಿನ ಕೂಡ ಭರ್ಜರಿ ನೆಗೆಟಿವ್ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಕ್ಕಿತ್ತು. ನಿಫ್ಟಿಯಲ್ಲಿ ಐನೂರ ಅರವತ್ತೈದು ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ ನೋಡಬಹುದು. ನಂತರ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಫೈವ್ ಡೇಸ್ ಓಪನ್ ಮಾಡಿದ್ರೆ ನೋಡಬಹುದು, ಸಾವಿರದ ಒಂಬೈನೂರ ಎಂಬತ್ತೊಂದು ಪಾಯಿಂಟ್ಸ್ ಅಥವಾ two point four nine percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಇದೇ ರೀತಿ ಕಂಟಿನ್ಯೂ ಆಗುತ್ತಾ ಅಥವಾ ರಿವರ್ಸಲ್ ಕಂಡು ಬರುತ್ತಾ, ಫ್ಲಾಟಿಶ್ ಇದೆಯಾ, ಇದೆಲ್ಲವೂ ಕೂಡ ಕುತೂಹಲ ಅಂತೂ ಇದ್ದೇ ಇದೆ. ಹಾಗೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದರೆ ಡೌ ಜೋನ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು. ಶುಕ್ರವಾರ ನೆಗೆಟಿವ್ ರಿಯಾಕ್ಷನ್ ಬಂದಿದೆ. ಮುನ್ನೂರ ಐದು ಪಾಯಿಂಟ್ಸ್ ಅಥವಾ zero point seven percent down ಅಲ್ಲಿ ಅಮೆರಿಕನ್ ಮಾರ್ಕೆಟ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದಕ್ಕೆ ಕಾರಣ ಫೆಡ್ ಪೊವೆಲ್ ಅವರ ಯೂ ಟರ್ನ್ ಅಂತಾನೆ ಹೇಳ್ಬೋದು ರೇಟ್ ಕಟ್ ಬಗ್ಗೆ. ಡಿಸೆಂಬರ್ ಅಲ್ಲಿ ರೇಟ್ ಕಟ್ ಮಾಡ್ತೀರಾ ಅನ್ನೋದ್ರ ಬಗ್ಗೆ ಅವರು ಯೂ ಟರ್ನ್ ನೋಡಿದ್ದಾರೆ. ಅದಕ್ಕೇನು ಅರ್ಜೆನ್ಸಿ ಇಲ್ಲ, ಹಾಗಾಗಿ ನಾವು ನೋಡ್ಕೊಂಡು ಡಿಸಿಷನ್ ತಗೊಳ್ತೀವಿ ಅಂತ. ಹಾಗಾಗಿ ನೆಗೆಟಿವ್ ರಿಯಾಕ್ಷನ್ ಕೂಡ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಶುಕ್ರವಾರ. ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಫೋರ್ ಟ್ವೆಂಟಿ ಸೆವೆನ್ ಪಾಯಿಂಟ್ಸ್ ಅಥವಾ two point two four percent down performance ನೋಡಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ರೇಟ್ ಸೆನ್ಸೇಷನಲ್ ಸ್ಟಾಕ್ ಗಳೇನಿರುತ್ತೆ ಅವುಗಳಿಗೆ ಸ್ವಲ್ಪ ನೆಗೆಟಿವ್ ನ್ಯೂಸ್ ರೇಟ್ ಕಟ್ ಆಗದೆ ಇರೋದು, ಎಸ್ಪೆಷಲಿ I T sector. ಹಾಗಾಗಿ I T sector ಅನ್ನು ನಾವು ಈ ವಾರ ವಾಚ್ ಮಾಡಬೇಕಾಗುತ್ತೆ, ಎಸ್ಪೆಷಲಿ ನಾಳೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. In case five days performance ಅನ್ನು ನೋಡಿದ್ರೆ ಡೌ ಜೋನ್ಸ್ ಅಲ್ಲಿ ಆರ್ನೂರ ಹನ್ನೆರಡು ಪಾಯಿಂಟ್ ಅಥವಾ one point three nine percent down performance ನೋಡಲಿಕ್ಕೆ ಸಿಕ್ಕಿದೆ. ಹಾಗೆ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೈವ್ ಡೇಸ್ ಅಲ್ಲಿ three point four nine percent down performance ಇದೆ. ಆರ್ನೂರ ಎಪ್ಪತ್ತೈದು ಪಾಯಿಂಟ್ ಡೌನ್ ಆಗಿದೆ ಈ ವಾರ. ಓವರ್ ಆಲ್ ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ನೆಗೆಟಿವ್ ಟ್ರೆಂಡ್ ಇದೆ, ಅಮೆರಿಕನ್ ಮಾರ್ಕೆಟ್ ಅಲ್ಲೂ ಕೂಡ ನೆಗೆಟಿವ್ ಟ್ರೆಂಡ್ ಇದೆ. ನೋಡೋಣ ಯಾವ ರೀತಿ ಇರುತ್ತೆ ಈ ವಾರ ಅಂತ. ನಂತರ ಮುಂದುವರಿಯುವ ಮುಂಚೆ ಈ ವಾರದ ಹಾಲಿಡೇಸ್ ಕ್ಯಾಲೆಂಡರ್ ನೋಡಿದ್ರೆ ಈ ವಾರ ಕೂಡ ಜಸ್ಟ್ ಫೋರ್ ಡೇಸ್ ಮಾತ್ರ ಮಾರ್ಕೆಟ್ ಓಪನ್ ಇರುತ್ತೆ. ನವೆಂಬರ್ ಇಪ್ಪತ್ತನೇ ತಾರೀಕು ಅಥವಾ ಬುಧವಾರ ಮಾರ್ಕೆಟ್ ಕ್ಲೋಸ್ ಇರುತ್ತೆ ಮಹಾರಾಷ್ಟ್ರ ಅಸೆಂಬ್ಲಿ ಎಲೆಕ್ಷನ್ ನ ಕಾರಣಕ್ಕೆ. ಈ ವಾರ ಕೂಡ ಶಾರ್ಟ್ ವೀಕ್ ಆಗಿರುತ್ತೆ, ಜಸ್ಟ್ ಫೋರ್ ಡೇಸ್ ಮಾತ್ರ ಮಾರ್ಕೆಟ್ ಓಪನ್ ಇರುತ್ತೆ. ನಂತರ ಇಂಪಾರ್ಟೆಂಟ್ ಇವೆಂಟ್ ಗಳ ಕಡೆ ಬರೋದಾದ್ರೆ ಜಿ ಟ್ವೆಂಟಿ ಸಮ್ಮಿಟ್ ಈ ವಾರ ಶುರುವಾಗ್ತಾ ಇದೆ. ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ನಾಳೆ ಶುರುವಾಗ್ತಾ ಇದೆ, ನಾಳೆ ನಾಡಿದ್ದು ಎರಡು ದಿನ ಇರುತ್ತೆ. ಕಳೆದ ಸಲ ನಮ್ಮ ದೇಶದಲ್ಲಿ ನಡೆದಾಗ ಕೆಲವು ಸೆಕ್ಟರ್ಸ್ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು, ತುಂಬಾ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂದಿತ್ತು, ಎಸ್ಪೆಷಲಿ ರೈಲ್ವೇಸ್ ಹಾಗೂ ಇನ್ಫ್ರಾ ಸೆಕ್ಟರ್ ಗೆ ಸಂಬಂಧಪಟ್ಟಂತ ಷೇರುಗಳಲ್ಲಿ. ಹಾಗಾಗಿ ಜಿ ಟ್ವೆಂಟಿ ಸಮ್ಮಿಟ್ ಇಂದ ಒಂದಲ್ಲ ಒಂದು ನ್ಯೂಸ್ಗಳು ಬರ್ತಾನೆ ಇರುತ್ತೆ. ನಾಳೆ ನರೇಂದ್ರ ಮೋದಿ ಅವರು ಕೂಡ ಈ ಮೀಟ್ ಅಲ್ಲಿ ಭಾಗವಹಿಸ್ತಾರೆ, ಜೋ ಬಿಡೆನ್ ಅವರು ಭಾಗವಹಿಸ್ತಾರೆ, world leaders especially G twenty ದೇಶಗಳ ಲೀಡರ್ಸ್ ಮೀಟ್ ಮಾಡ್ತಾರೆ.
ಅಲ್ಲಿ ಯಾವೆಲ್ಲ ಅನೌನ್ಸ್ಮೆಂಟ್ಗಳು ಬರುತ್ತೆ, ಅನೌನ್ಸ್ಮೆಂಟ್ಗೆ ತಕ್ಕಂತೆ ಸ್ಪೆಸಿಫಿಕ್ ಸೆಕ್ಟರ್ಸ್ ಅಲ್ಲಿ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅಥವಾ ಬ್ಯಾಡ್ ಪರ್ಫಾರ್ಮೆನ್ಸ್ ಅನ್ನು ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಜಿ ಟ್ವೆಂಟಿ ಸಮಿಟ್ ಅಲ್ಲಿ ಏನೆಲ್ಲ ನಿರ್ಧಾರಗಳು ಬರುತ್ತೆ ಅನ್ನೋದ್ರ ಬಗ್ಗೆ ಕೂಡ ನಾವು ಫೋಕಸ್ ಮಾಡಬೇಕಾಗುತ್ತೆ. ಇದು ಕೂಡ ಮಾರ್ಕೆಟ್ ನ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಹದಿನೆಂಟು ಹತ್ತೊಂಬತ್ತು ಎರಡು ದಿನ ಈ ಮೀಟ್ ಇರುತ್ತೆ, ಇದನ್ನ ಅಬ್ಸರ್ವ್ ಮಾಡಬಹುದು. ನಂತರ U K inflation data release ಆಗ್ತಾ ಇದೆ ಈ ವಾರ. ಡೇಟಾನ ನೋಡೋದಾದ್ರೆ ನೋಡಬಹುದು, ನವೆಂಬರ್ ಇಪ್ಪತ್ತಕ್ಕೆ, ಇಪ್ಪತ್ತನೇ ತಾರೀಕು ನಮ್ಮ ಮಾರ್ಕೆಟ್ ಅಂತೂ ಕ್ಲೋಸ್ ಇರುತ್ತೆ. But U K inflation data release ಆಗುತ್ತೆ. ಎಸ್ಟಿಮೇಷನ್ಸ್ ನೋಡಬಹುದು, ಟೂ ಪಾಯಿಂಟ್ ಟೂ ಪರ್ಸೆಂಟ್ ಇದೆ. ಎಷ್ಟು ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಎಸ್ಟಿಮೇಷನ್ಸ್ ಗೆ ತಕ್ಕಂತೆ ಬರುತ್ತಾ ಅಥವಾ ಅದಕ್ಕಿಂತ ಜಾಸ್ತಿ ಬರುತ್ತಾ ಕಡಿಮೆ ಬರುತ್ತಾ ಅನ್ನೋದನ್ನ ಈ ವಾರ. ನಂತರ ಇಂಪಾರ್ಟೆಂಟ್ ಇವೆಂಟ್ ಅಂತಂದ್ರೆ ನಮ್ಮ ಮಾರ್ಕೆಟ್ ಮೇಲೆ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡಬಹುದಾಗಿರುವಂತ ಒಂದು ಇವೆಂಟ್ ಅಂತಂದ್ರೆ ಅದು ಮಹಾರಾಷ್ಟ್ರ ಹಾಗೂ ಜಾರ್ಖಂಡ್ ಎಲೆಕ್ಷನ್. ಈ ವಾರ ನಡೀತಾ ಇದೆ. ಇಪ್ಪತ್ತನೇ ತಾರೀಕು ಕ್ಲೋಸ್ ಆಗುತ್ತೆ. ಇಪ್ಪತ್ತೊಂದನೇ ತಾರೀಕು ನಮ್ಮ ಮಾರ್ಕೆಟ್ಗೆ ತುಂಬಾನೇ ಇಂಪಾರ್ಟೆಂಟ್ ಡೇ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಪ್ಪತ್ತನೇ ತಾರೀಕು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ, ಎಲೆಕ್ಷನ್ ಕ್ಲೋಸ್ ಆದ್ಮೇಲೆ ಎಕ್ಸಿಟ್ ಪೋಲ್ ಡೇಟಾ ಕೂಡ ರಿಲೀಸ್ ಆಗುತ್ತೆ. ಎಕ್ಸಿಟ್ ಪೋಲ್ಗೆ ಇಪ್ಪತ್ತೊಂದನೇ ತಾರೀಕು ರಿಯಾಕ್ಷನ್ ಕೂಡ ಕಂಡು ಬರುವಂತ ಚಾನ್ಸಸ್ ಕೂಡ ಇರುತ್ತೆ. ಜೊತೆಗೆ ರಿಸಲ್ಟ್ ಶನಿವಾರ ಇರುತ್ತೆ. ನೆಕ್ಸ್ಟ್ ಸೋಮವಾರ ತುಂಬಾನೇ ಕ್ರೂಷಿಯಲ್ ಡೇ ಆಗುತ್ತೆ. ರಿಸಲ್ಟ್ ಯಾವ ರೀತಿ ಬರುತ್ತೆ ಅದ್ರ ಮೇಲೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಕೂಡ ಡಿಪೆಂಡ್ ಆಗುತ್ತೆ. ಹಾಗಾಗಿ ಇಲ್ಲಿ ನಿಮ್ಮ ವಿಶೇಷ ಗಮನ ಇಡಬೇಕಾಗುತ್ತೆ ಅಂತ ಹೇಳ್ಬೋದು. ಈಗಾಗಲೇ ಸ್ಲೋಗನ್ ವಾರ್ಸ್ ನಾವು ತುಂಬಾನೇ ಇದೆ ನೋಡಬಹುದು. ಬಾಟೆಂಗೆ ತೋ ಕಾಟೆಂಗೆ, ಡರೋಗೆ ತೋ ಮೊರೆಗೆ, ಹೀಗೆ ಸ್ಲೋಗನ್ಸ್ ವಾರ್ ಭರ್ಜರಿಯಾಗಿ ನಡೀತಾ ಇದೆ. ಹಾಗೆ ಏಕೈತೋ ಸೇಫ್ I, ತುಂಬಾನೇ ದೊಡ್ಡ ಮಟ್ಟದಲ್ಲಿ ವಾರ್ಸ್ ನಡೀತಾ ಇದೆ. ಹಾಗಾಗಿ ಈ ಕಡೆ ಕೂಡ ನೀವು ಗಮನ ಇಡಬೇಕಾಗುತ್ತೆ ಈ ವಾರ. ಇನ್ನು ಮಿಡ್ಲ್ ಈಸ್ಟ್ ಕಡೆ ಕೂಡ ನಾವು ಗಮನ ಇಡಬೇಕಾಗುತ್ತೆ. ಇವತ್ತು ಮಾರ್ನಿಂಗ್ ಒಂದು ಸುದ್ದಿ ಬಂದಿದೆ, ಎರಡು ಬಾಂಬ್ಸ್ ಇಸ್ರೇಲ್ ಪ್ರಧಾನಿ ನೆತನ್ಯಾಹು ಅವರ ಕಾಂಪೌಂಡ್ ಒಳಗಡೆ ಬಿದ್ದಿದೆ ಅಂತ. ಸೊ ವೇರಿಯಸ್ ನ್ಯೂಸ್ಗಳು ಬರ್ತಾನೆ ಇದೆ, ಇದನ್ನು ಕೂಡ ಅಬ್ಸರ್ವ್ ಮಾಡಬೇಕಾಗುತ್ತೆ ಈ ವಾರ ಯಾವ ರೀತಿ ನ್ಯೂಸ್ಗಳು, ಯಾವೆಲ್ಲ ಅಪ್ಡೇಟ್ಗಳು ಅಲ್ಲಿಂದ ಬರ್ತವೆ ಅಂತ. ನೆಕ್ಸ್ಟ್ ನಾವು ಇನ್ನೊಂದು ಇಂಪಾರ್ಟೆಂಟ್ ಇವೆಂಟ್ ಕಡೆ ಬರೋದಾದ್ರೆ ಅದು F I S and D I S activity. ಇದು ತುಂಬಾನೇ ಕ್ರೂಷಿಯಲ್ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಮೇಲೆ ಇಂಪ್ಯಾಕ್ಟ್ ಅನ್ನು ಮಾಡ್ತಿರೋದು ಅಂತಂದ್ರೆ F I S activity especially. ಇಪ್ಪತ್ತೊಂಬತ್ತು ಸಾವಿರ ಕೋಟಿ ಈಗಾಗಲೇ ನವೆಂಬರ್ ಅಲ್ಲಿ ಸೆಲ್ ಮಾಡಿದ್ದಾರೆ. Same time D I S ಇಪ್ಪತ್ತಾರು ಸಾವಿರದ ಐನೂರು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಸೊ ಇವರು ಯಾವ ರೀತಿ ಇರುತ್ತೆ ನೆಕ್ಸ್ಟ್, ಯಾಕಂದ್ರೆ ನಿನ್ನೆ ಸಿ ಎಲ್ ಎಸ್ ಎ ಒಂದು ಡೇಟಾ ಕೂಡ ರಿಲೀಸ್ ಮಾಡಿದ್ದಾರೆ. ಹಾಗೆ ಹಲವಾರು ಪಾಸಿಟಿವ್ ನ್ಯೂಸ್ಗಳು ಬಂದಿದ್ದಾವೆ ಎಫ್ ಐ ಎಸ್ ಗೆ ಸಂಬಂಧಪಟ್ಟಂತೆ. ಬಟ್ ಎಫ್ ಐ ಎಸ್ ನಾಳೆಯಿಂದ ಏನ್ ಮಾಡ್ತಾರೆ, ಏನಾದ್ರೂ ರಿವರ್ಸಲ್ ಆಗುತ್ತಾ ಇವರ ಪರ್ಫಾರ್ಮೆನ್ಸ್ ಅಥವಾ ಆಕ್ಟಿವಿಟಿ ಮೇಲೆ, ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಈ ವಾರ ಯಾವ ರೀತಿ ಇರುತ್ತೆ ಇವರ ರಿಯಾಕ್ಷನ್ ಅದನ್ನ ಅಬ್ಸರ್ವ್ ಮಾಡಬಹುದು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು F I S D I S activities ಅನ್ನು ಕೂಡ. ಇನ್ ಕೇಸ್ ಇವರ ಇವರ ಕಮ್ ಬ್ಯಾಕ್ ನೋಡ್ಲಿಕ್ಕೆ ಸಿಕ್ಕರೆ ಖಂಡಿತ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಸ್ಟೆಬಿಲಿಟಿ ಅಥವಾ ಪುಲ್ ಬ್ಯಾಕ್ ಕೂಡ ಕಂಡು ಬರುವಂತ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಏನಾದ್ರೂ ಸೆಲ್ಲಿಂಗ್ ಕಂಟಿನ್ಯೂ ಆದ್ರೆ ಇನ್ನು ಒಂದಷ್ಟು ದಿನ ಪ್ರೆಷರ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಕೂಡ ಇರುತ್ತೆ. ಜೊತೆಗೆ ಇವರು ಸೆಕ್ಟೋರಲ್ ರೊಟೇಷನ್ ಕೂಡ ಈಗಾಗಲೇ ಸಾಕಷ್ಟು ಮಾಡ್ತಿದ್ದಾರೆ ನೋಡಬಹುದು. ಒಂದ್ ಲಕ್ಷದ ಎಂಟು ಸಾವಿರ ಕೋಟಿ ಬೈಯಿಂಗ್ ಅನ್ನು ಕೂಡ ಮಾಡಿದ್ದಾರೆ, ಒಂದ್ ಲಕ್ಷದ ಮೂವತ್ತೆಂಟು ಸಾವಿರ ಕೋಟಿ ಸೇಲ್ ಮಾಡಿ ರೊಟೇಷನ್ಸ್ ಜಾಸ್ತಿ ಪ್ರಮಾಣದಲ್ಲಿ ನಡೀತಾ ಇದೆ. ಹಾಗಾಗಿ ಯಾವ ರೀತಿ ಇರುತ್ತೆ ಅದು ಕೂಡ ತುಂಬಾನೇ ಮ್ಯಾಟರ್ ಆಗುತ್ತೆ, ಅಬ್ಸರ್ವ್ ಮಾಡಬಹುದು F I S D I S activities ಅನ್ನು ಕೂಡ. ಇನ್ನು ರಿಸಲ್ಟ್ಸ್, ಸೊ ರಿಸಲ್ಟ್ಸ್ ಕಡೆ ಬಂದ್ರೆ ತುಂಬಾನೇ ಇಂಪ್ಯಾಕ್ಟ್ ಮಾಡ್ತಿರುವಂತ results. But majority companies result ಈಗಾಗಲೇ ಮುಗ್ದೋಗಿದೆ. ಇನ್ನು ಕೆಲವೇ ಕೆಲವು ಕಂಪನಿಗಳ ರಿಸಲ್ಟ್ ಮಾತ್ರ ಬಾಕಿ ಇದೆ.
ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ತುಂಬಾ ಕಂಪನೀಸ್ ಏನಿಲ್ಲ, ಕಳೆದ ವಾರನೇ ಮೇಜರ್ ರಿಸಲ್ಟ್ಸ್ ಎಲ್ಲಾನು ಅನೌನ್ಸ್ ಆಗಿದೆ. ಇನ್ನು ಸಣ್ಣ ಪುಟ್ಟ ಕಂಪನೀಸ್ ರಿಸಲ್ಟ್ ಇರುತ್ತೆ, ಅವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ಕಂಪನಿಗಳ ಪರ್ಫಾರ್ಮೆನ್ಸ್ ಅಂತ. ಹಾಗೆ ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನೀಸ್ ಯಾವ್ದಾದ್ರು ಇನ್ನು ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿಲ್ಲ ಅಂದ್ರೆ ಅದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ವಾರಿ ಎನರ್ಜೀಸ್ ನ ರಿಸಲ್ಟ್ ಕೂಡ ನಾಳೆ ಇದೆ, ನೋಡಬಹುದು. ಕಂಪನಿಯ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅನ್ನೋದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ರಿಸಲ್ಟ್ ಸೀಸನ್ ಆಲ್ಮೋಸ್ಟ್ ಮುಗಿದಿದೆ, ಇನ್ನೇನಿದ್ರು ಕ್ಯೂ ತ್ರೀಗೆ ವೇಟ್ ಮಾಡಬೇಕು ಅಷ್ಟೇ. ಇನ್ನು ಆಯಿಲ್ ಕಡೆ ಕೂಡ ಗಮನ ಇಡಬೇಕಾಗುತ್ತೆ. ಮಿಡ್ಲ್ ಈಸ್ಟ್ ಇಂದ ಯಾವ ರೀತಿಯ ನ್ಯೂಸ್ಗಳು ಬರ್ತವೆ ಅನ್ನೋದ್ರ ಮೇಲೆ ಆಯಿಲ್ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. But as of now seventy one range ಅಲ್ಲೇ ಇದೆ, ಅಷ್ಟೇನು ಬದಲಾವಣೆಗಳು ಇಲ್ಲಿ ಆಗಿಲ್ಲ. ಇದೇ ರೇಂಜಲ್ಲಿ ಇದ್ರೆ ಖಂಡಿತ ಮಾರ್ಕೆಟ್ಗೇನು ಯಾವುದೇ ರೀತಿಯ ಪ್ರೆಷರ್ ಕಂಡು ಬರೋದಿಲ್ಲ. ಇನ್ ಕೇಸ್ ಬದಲಾವಣೆ ಆದ್ರೆ ಮಾತ್ರ ಪ್ರೆಷರ್, ಡೌನ್ ಆದ್ರೆ ಅದು ಖಂಡಿತ ಪಾಸಿಟಿವ್ ನ್ಯೂಸ್, ಬಟ್ ರೈಸ್ ಆದ್ರೆ ಅದು ಮತ್ತೆ ಸ್ವಲ್ಪ ಪ್ರೆಷರ್ ಅನ್ನ ಜಾಸ್ತಿ ಮಾಡುತ್ತೆ ಅಂತಾನೆ ಹೇಳ್ಬೋದು. ಈ ಕಡೆ ಕೂಡ ಗಮನ ಇಡ್ಬೋದು. ಇನ್ನು ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಬ್ಲಾಕ್ ಬಕ್ I P O ಈಗಾಗಲೇ ಓಪನ್ ಆಗಿದೆ. ನಾಳೆ ಲಾಸ್ಟ್ ಡೇ ಇರುತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ. ಎನ್ ಟಿ ಪಿ ಸಿ ನಾಡಿದ್ದು ಓಪನ್ ಆಗುತ್ತೆ. ಎರಡು I P ಒಗಳು ಈ ವಾರ ಇರುತ್ತೆ, ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ನು ಈ ವಾರ ಇರುವಂತಹ ಕಾರ್ಪೊರೇಟ್ ಆಕ್ಷನ್ ಕಡೆ ಬಂದ್ರೆ ಹಲವಾರು ಕಂಪನಿಗಳು ಡಿವಿಡೆಂಡ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ನೋಡಬಹುದು, ಎಕ್ಸ್ ಡೇಟ್ ಇಲ್ಲಿದೆ. ಈ ಡೇಟ್ಗಿಂತ ಮುಂಚೆ ತಗೊಳ್ಳೋರಿಗೆ ಡಿವಿಡೆಂಡ್, ಬೋನಸ್, ಸ್ಪ್ಲಿಟ್ ಎಲ್ಲಾನು ಕೂಡ ಸಿಗುತ್ತೆ. ಈ ಡೇಟ್ಗೆ ತಗೊಳ್ಳೋರಿಗೆ ಖಂಡಿತ ಸಿಗೋದಿಲ್ಲ, ಅದು ನಿಮ್ಮ ಗಮನದಲ್ಲಿರಲಿ. ಈ ವಾರ ಇರುವಂತಹ ಮೆಜಾರಿಟಿ ಕಂಪನೀಸ್ ಡಿವಿಡೆಂಡ್ ನ ಕಾರಣಕ್ಕೆ ಸುದ್ದಿಯಲ್ಲಿರ್ತವೆ. ಯಾವ್ದಾದ್ರು ಬೋನಸ್ ಅಥವಾ ಸ್ಪ್ಲಿಟ್ ಇದೆಯಾ ಅಂತ ನಾವು ನೋಡೋದಾದ್ರೆ ಯಾವುದು ಕಾಣ್ತಾ ಇಲ್ಲ ಆಸ್ ಆಫ್ now. ಇಲ್ಲಿ ಇ ಜಿ ಎಂ ಗಳಿದಾವೆ, ಆ ಕಾರಣಕ್ಕೆ ಸುದ್ದಿಯಲ್ಲಿರ್ತವೆ. ನಂತರ ಒಂದೇ ಒಂದು ನೋಡಬಹುದು, Sudarshan pharma industry stock split ಇದೆ. ಟೆನ್ ರುಪೀಸ್ ಇರುವಂತಹ ಫೇಸ್ ವ್ಯಾಲ್ಯೂ ಒನ್ ರುಪಿ ಮಾಡ್ತಿದ್ದಾರೆ. ಅಂದ್ರೆ ಒನ್ ಇಷ್ಟು ಟೆನ್ ರೇಷೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ಇಪ್ಪತ್ತೆರಡನೇ ತಾರೀಕು ಎಕ್ಸ್ ಡೇಟ್ ಇರುತ್ತೆ. ಇಪ್ಪತ್ತೆರಡನೇ ತಾರೀಕು ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ ಸುದರ್ಶನ್ ಫಾರ್ಮಾ ಅದು. ಇನ್ನೆಲ್ಲ ಕಂಪನೀಸ್ ಕೂಡ ಡಿವಿಡೆಂಡ್ ನ ಕಾರಣಕ್ಕೆ ಸುದ್ದಿಯಲ್ಲಿರ್ತವೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ರಿಯಾಕ್ಷನ್ ಸ್ಟಾಕ್ ಗಳಲ್ಲಿ ಬರುತ್ತೆ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.